ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಲೋಕಸಭಾ ಚುನಾವಣೆ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಭಾರೀ ಬಹುಮತಗಳ ಅಂತರದಿಂದ ಜಯಗಳಿಸಿದರು. ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ನೂತನ ಸಂಸದರಾದ ಎಚ್ ಡಿ ಕುಮಾರಸ್ವಾಮಿರವರಿಗೆ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ನಮಸ್ಕಾರ. ಇಂದು ನಮ್ಮ ಮಂಡ್ಯ ಲೋಕಸಭೆ ಎಲೆಕ್ಷನಲ್ಲಿ ನಮ್ಮ ಕುಮಾರಣ್ಣನವರು ಭಾರಿ ಅಂತರದಿಂದ ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜನತೆಯ ಕಡೆಯಿಂದ ಹೃತ್ಪೂರ್ವಕ ಒಂದು ಅಭಿನಂದನೆಗಳು. ಮತ್ತು ನಮ್ಮ ಕುಮಾರಣ್ಣನವರಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಂಡ್ಯದ ಜನ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದಿಂದ ತುಂಬ 2,82,620 ಮತಗಳಿಂದ ನಮ್ಮ ಕುಮಾರಣ್ಣನವರನ್ನು ಜಯಶೀಲರು ಮಾಡಿದ್ದಾರೆ. ನಮ್ಮ ಮಂಡ್ಯದ ಜನರು ಕುಮಾರಣ್ಣನ ಕೊಟ್ಟ ಮಾತಿನಂತೆ ಅವ್ರನ್ನ ಜಯಶೀಲನಾಗಿ ಮಾಡಿ ಒಳ್ಳೆ ಉನ್ನತ ಮಟ್ಟದಲ್ಲಿ ಗೆಲ್ಲಿಸಿದ್ದಾರೆ. ನಮ್ಮ ಕುಮಾರಣ್ಣನವರಿಗೆ ಅಭಿನಂದನೆಗಳು ಮತ್ತು ನಮ್ಮ ಮಂಡ್ಯದ ಜನತೆಗೂ ಕೂಡ ಅಭಿನಂದನೆಗಳು. ಮುಂದಿನ ದಿನದಲ್ಲಿ ನಮ್ಮ ಕುಮಾರಣ್ಣನವರು ನಮ್ಮ ಮಂಡ್ಯವನ್ನು ಹೈಟೆಕ್ ಸಿಟಿಯಾಗಿ ಮಾಡಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗಿಂತೂ ಅತ್ಯುತ್ತಮ ಜಿಲ್ಲೆಯನ್ನಾಗಿ, ಮಂಡ್ಯ ಅಂದರೆ ಇಂಡಿಯಾ ಅಂತಾರೆ, ಅದೇ ಥರ ಎಲ್ಲ ಸೌಕರ್ಯದಲ್ಲೂ ಕೂಡ ಮಂಡ್ಯನ ಮುಂದೆ ತರಬೇಕು ಹೋಗಿ ಅವರ ಮುಂದಿನ 5 ವರ್ಷದ ಅವಧಿಯಲ್ಲಿ ನಮ್ಮ ಮಂಡ್ಯನ ಎಲ್ಲರೂ ತಿರುಗಿ ನೋಡುವಂತೆ ಮಾಡಬೇಕಾಗಿ ನಮ್ಮ ಕುಮಾರಣ್ಣರಲ್ಲಿ ನಾವು ಮಂಡ್ಯ ಮತದಾರರು ಕೇಳ್ಕೊತಾ ಇದ್ದೀವಿ.
ದಿನ ಐತಿಹಾಸಿಕ ಗೆಲುವು ಅಂತ ಹೇಳ್ಬೋದು. ನಮ್ಮ ಕುಮಾರಣ್ಣರವರು ಮೈತ್ರಿ ಅಭ್ಯರ್ಥಿಯಾಗಿ ಈ ದಿನ ಅತಿ ಹೆಚ್ಚು ಅಂತರದಲ್ಲಿ ಗೆದ್ದಿದ್ದಾರೆ. ಅದು ನಮ್ಮ ನಿಮ್ಮೆಲ್ಲರಿಗೂ ಖುಷಿ ಪಡುವಂಥ ವಿಚಾರ. ಹಾಗೇನೆ ಅವರು ಯಾವಾಗ ಅವರು ಕಾಲನ್ನು ಪಾದಾರ್ಪಣೆ ಮಾಡಿದ ತಕ್ಷಣನೇ ಮಳೆ ಬಂದಿರೋದು ಒಂದು ಶುಭ ಸೂಚನೆಯಾಗಿ ಕಾಣ್ತಾ ಇದೆ. ಹಾಗೆ ಅವರು ರೈತರ ಪರವಾಗಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಅವರು ಹೋಗಿ ಪಾದಾರ್ಪಣೆ ಮಾಡಿ ನಮ್ಮ ರೈತರುಗಳಿಗೆ ಒಳ್ಳೆಯ ಶುಭ ಸೂಚನೆಗಳನ್ನು ತರಲಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದಗಳು.
ಪ್ರಭು, ಮಂಡ್ಯದ ಸಮಸ್ತ ಜನತೆಗೆ ನನ್ನ ಹಾಗೂ ಕುಮಾರಣ್ಣನವರ ವೈಯಕ್ತಿಕ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಮೊದಲಿಗೆ ಮಹಿಳಾ ಮತಬಾಂಧವರಿಗೆ, ನಿಜಕ್ಕೂ ನಮ್ಮ ಇಡೀ ಮಂಡ್ಯ ಜಿಲ್ಲೆಯ ಮಹಿಳಾ ಮತದಾರರಿಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು, ಹಾಗೆ ಅಭಿನಂದನೆಗಳು. ನಿಜಕ್ಕೂ ಕುಮಾರಣ್ಣ, ನೀವು ಕಾಲಿಡ್ತಿದ್ದಂಗೆ ನಮ್ಮ ಮಂಡ್ಯಕ್ಕೆ ಬರ ತಪ್ಪಿತು. ನಿಮಗೆ ಮಳೆ ದೇವರೇ, ನಿಮಗೆ ಇಡೀ ಸಮಸ್ತ ಮುಕ್ಕೋಟಿ ದೇವರ ಆಶೀರ್ವಾದ. ನೀವು ಕಾಲಿಟ್ಟಿದ್ದಂಗೆ ನಮ್ಮ ಮಂಡ್ಯಕ್ಕೆ ಶುಭ ಸೂಚನೆಯನ್ನು ಕೊಟ್ರಿ, ನಮ್ಮ ಬರಗಾಲನ ಹೋಗಲಾಡ್ಸಿದ್ರಿ, ಹಾಗೆ ನಮ್ಮ ರೈತಾಪಿ ಜನಕ್ಕೆ ಜೀವನವನ್ನು ಹಸನು ಮಾಡಿದ್ರಿ. ಹಾಗೆ ನೀವು ನಮ್ಮ ಮಂಡ್ಯ ಇಂಡಿಯಾ ನೋಡಬೇಕು ಅಂತ ಎಲ್ಲರೂ ಯಾವ ಭಾಷಣದಲ್ಲಿ ಕೇಳಿದ್ರು ಕುಮಾರಣ್ಣ ಮಂಡ್ಯನ ಇಂಡಿಯಾ ನೋಡ್ತಿದೆ ಅಂತ ಹೇಳಿದ್ರು. ಅದು ನಮ್ಮ ಮಂಡ್ಯ ಜನ ಇವತ್ತು ಸಾಬೀತು ಮಾಡಿ ತೋರಿಸಿದೀವಿ. 2.5 ಲಕ್ಷದ ಅಂತರದಲ್ಲಿ ನಿಮ್ಮನ್ನ ನಾವು ಜಯಶೀಲನ್ನಾಗಿ ಮಾಡಿದ್ದೀವಿ. ನಿಜಕ್ಕೂ ನಾನು ನಮ್ಮ ಮತಬಾಂಧವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ. ಹಾಗೆ ನಮ್ಮ ಏನು ಈ ಮಹಿಳೆಯರು ಗ್ಯಾರಂಟಿ ಯೋಜನೆಗಳಿಗೆ ಜಾರ್ಬಿಡ್ತಾರೆ ಅಂದರು. ನಿಜಕ್ಕೂ ನಮ್ಮ ಮಹಿಳೆಯರು ಕುಮಾರಣ್ಣನ ಎತ್ತಿ ಹಿಡಿದಿದ್ದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಿಜಕ್ಕೂ ಖುಷಿ ಕೊಟ್ಟಂಥ ವಿಚಾರ. ಹಂಗೆ ಮುಂದಕ್ಕೂ ನಮ್ಮ ಕುಮಾರಣ್ಣ ರೈತಾಪಿ ವರ್ಗದ ಸಚಿವರಾಗಿ ಮುನ್ನುಗ್ಗಿ ನಮ್ಮ ಮಂಡ್ಯ ಜಿಲ್ಲೆನ ಒಂದು ಬದಲಾವಣೆಯತ್ತ, ನಮ್ಮನ್ನು ಕುಮಾರಣ್ಣ ನಮ್ಮ ಮಂಡ್ಯ ಜಿಲ್ಲೆನ ಬದಲಾವಣೆಯತ್ತ ಆಶಿಸ್ಬೇಕು, ಬದಲಾವಣೆ ತರಬೇಕು. ಒಂದು ಮಕ್ಕಳಿಗೆ, ಯುವಕರಿಗೆ ಒಂದು ಉದ್ಯೋಗಾವಕಾಶ ಕಲ್ಪಿಸುವಲ್ಲಿ ನಮ್ಮ ಕುಮಾರಣ್ಣ ಯಶಸ್ವಿ ಆಗಬೇಕು. ರೈತರಿಗೆ ಕಷ್ಟಗಳನ್ನ ನಿವಾರಣೆ ಮಾಡೋದ್ರಲ್ಲಿ ಯಶಸ್ವಿ ಆಗಬೇಕು ಮತ್ತು ಉನ್ನತ ಹುದ್ದೆಗೆ ಏರಬೇಕು ಅಂತ ನನ್ನ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ನಮ್ಮ ಮಂಡ್ಯ ಜನತೆಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಕುಮಾರಣ್ಣ ಅವ್ರನ್ನ ಗೆಲ್ಸಿದಿರೋ ಅದ್ರದ್ದು ಸಂಪೂರ್ಣವಾದಂತಹ ಕ್ರೆಡಿಟ್ ನಮ್ಮ ಮಂಡ್ಯ ಜಿಲ್ಲೆಯ ಮಹಿಳೆಯರಿಗೆ, ಯುವಕರಿಗೆ, ಪುರುಷರಿಗೆ ಎಲ್ಲರಿಗೂ ಸಲ್ಲಬೇಕಾದದ್ದು. ಯಾಕಂದ್ರೆ ಇವತ್ತು ಮಂಡ್ಯನ ಯಾವತ್ತೂ ಕುಮಾರಣ್ಣ ಹೇಳ್ತಾನೆ ಇರೋರು, ಮಂಡ್ಯದ ಜನತೆ ನನ್ನ ಕೈ ಬಿಡೋದಿಲ್ಲ, ಮಂಡ್ಯದ ತಾಯಂದಿರು, ಯುವಕರು ಯಾರೂ ನನ್ನ ಕೈ ಬಿಡೋದಿಲ್ಲ ಅಂತ ಹೇಳೋರು. ಅದನ್ನ ಇವತ್ತು ನಾವು ಮಂಡ್ಯದ ಜನ ಸಾಬೀತುಪಡಿಸಿದ್ದೀವಿ. ಹಾಗಾಗಿ ದೇವರು ಕುಮಾರಣ್ಣ ಅವ್ರಿಗೆ ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಮೇಲ್ಮಟ್ಟದಲ್ಲಿ ಅಣ್ಣ ಇನ್ನೂ ಮೇಲಕ್ಕೆ ಬಂದು ಇನ್ನೂ ಒಳ್ಳೆ ಸ್ಥಾನಮಾನ ಗಳಿಸ್ಲಿ ಅಂತ ನಾನು ಕೇಳ್ತಾ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ.
ಮೇಡಮ್, ನಿಮ್ಮ ಹೆಸರು?
ಹಾಗೆ BJP ಅವರು ಸಹ ನಮಗೆ ಕೈಗೆ ಜೋಡಿಸಿ ತುಂಬಾ ಸಹಕಾರ ಕೊಟ್ಟಿದ್ದಾರೆ, ಪೂರ್ಣ ಪ್ರಮಾಣದ ಸಹಕಾರ ಕೊಟ್ಟಿದ್ದಾರೆ. BJP ಅವರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ದೇವರು ಒಳ್ಳೇದು ಮಾಡಲಿ.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ರಜನಿ ಶಿವಶಂಕರೇಗೌಡ ಅಂತ. ನಾನು 32ನೇ ವಾರ್ಡ್ ಸ್ವರ್ಣಸಂದ್ರದ councillor, JDS councillor.
JDS councillor.
ನೀವಿನ್ನೂ ನಿಮ್ಮ DIAMOND Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.